ಅಯ್ಯೋ ರಾತ್ರಿ ಅಲ್ಲವ ನಿದ್ದೆನೇ ಇಲ್ಲ ಕಂಚಿನ ಕಮ್ಲಿ. ಅಯ್ಯಪ್ಪ, ನೀವು ಇವತ್ತಿಂದ ಕೆಳಕ್ಕೆ ಮನೆ ಕಳಿ, ನಾನು ಮೇಲ್ ಮನೆ ಕತ್ತೀನಿ, ನನಗಾಗಕ್ಕಿಲ್ಲ ನನಗೆ. ಹ್ಞೂ ಯಾ ಮುಂಡೆ ಸತ್ತಾಳು, ಏನು ತಿಗಣೆ ಕಾಟ, ಏನು ಹೊಸಿ ಸೊಳ್ಳೆ ಕಾಟವ. ಅದ್ರ ಮಧ್ಯದಲ್ಲಿ ನಾನು ಹಾಸಿಗೆ ಮೇಲೆ ಮನೆಗೆ ಪಾಠ, ನಿದ್ದೆನೇ ಬರೋಕ್ಕಿಲ್ಲ. ಅವನು ಮಗಳು ನೀವು ಬೆಚ್ಚಗೆ ಹೆಂಗೋ ಮನೆ ಬಿಟ್ರಿ, ಬೆಳಗಾನ ಗೊರಕೆ ಹೊಡಿತಿದ್ರಿ ಆ ಪಾಟಿಗೆ, ನನಗೆ ನಿದ್ದೆನೇ ಇಲ್ಲ. ಹೊಸಿ ವನವಾಸಲ್ಲ ನನಗೆ, ಬೆಳಗಾನ ಆ ಪಾಟಿ ವನವಾಸ ಹತ್ತೀನಿ ಇವತ್ತು. ಹ್ಞೂ ಇವತ್ತಿಂದ ಅವನು ಮಗಳು ಕೆಳಕ್ಕೆ ಮನೆ ಕಳಿ, ನಾನು ಮೇಲ್ ಮನೆ ಕತ್ತೀನಿ ಹಾಸಿಗೆ ಮೇಲೆ. ಅಯ್ಯೋ ಅಜ್ಜಿ, ನಮ್ಗೂ ಆಯ್ತಿಲ್ಲ, ನಮಗೆ ನಾವು ಕೆಳಗೆ ಮನೆ ಕೊಡಕ್ಕಾಕಿಲ್ಲ ಕಣವ, ನಮಗೂ ಸೊಳ್ಳೆ ಕಾಟ ತಿಗಣೆ ಕಾಟ ಅಲ್ವಾ. ಸರಿ ಬಿಡಿ, ನೀವು ಹೆಂಗೆ ಹೇಳ್ತಾ ಇದ್ದೀರಿ, ಒಳ್ಳೆ ಚೆನ್ನಾಗಂತ ಇದ್ದೀರಿ. ಯಾಕೆ ಚೆನ್ನಾಗಂದರು ಯಾಕೆ ಚೆನ್ನಾಗಂದರು ಇನ್ನೇನು ಚೆನ್ನಾಗಂದರು ಇನ್ನೆಂಗಂದರ್ಲೆ? ಯಾಕೆ ನೀನೇ ಮನೆ ಬೇಕಾ? ಬಂದಾಗಿಂದ ನೋಡ್ತೇನೆ ಅವನು ಮಗಳು ಏನು ಹಾಸಿಗೆ ಮೇಲೆ ಏರ್ಸ್ಕ ಮನೆ ಕತ್ತ ಕೂತಿದ್ದೀರಿ ಅಲ್ಲ. ಆ ಸರಿ, ನೀವು ಒಳ್ಳೆ ಚೆನ್ನಾಗಾಡ್ತೀರಿ. ಯಾಕೆ ನನಗೇನು ನಾನೇನು ಕತ್ತೆ ಮೇಸಕ್ಕೆ ಬಂದಿದ್ದಾನ? ನಾ ನೀವು ಹೆಂಗೆ ಬಂದಿದ್ದೀರೋ ಜೈಲಿಗೆ ಹಂಗೆ ನಾನು ಬಂದಿರೋದು. ನಿಮ್ಗೆ ಎಷ್ಟು ಅಧಿಕಾರ ಇದ್ದದೋ ಅಷ್ಟೇ ಅಧಿಕಾರ ನನಗೂ ಅದೇ. ಇದೇ ನಿಂಗಂದಿರಿ ನೀವು, ಒಳ್ಳೆ ಚೆನ್ನಾಗಿ ಮಾತಾಡ್ತೀರಿ. ಯಾವಾಗಲೂ ಸತ್ತೊಂಬತ್ತು ಕಾಲುವೆ ನೀವೇ ಮನಿಕಬೇಕಾ ನೀವೇ ಮನಿಕಬೇಕಾ ಹಾಸಿಗೆ ಬಂದು ಏರ್ಸ್ಕೊಂಡು. ಪರವಾಗಿಲ್ಲ, ನೀವು ಸುಮಾರಾಗೆ ಇದ್ದೀರಿ. ಯಾವಾಗ ಬುದ್ಧಿ ಕಲೀರಿ, ಜಾಸ್ತಿ ಮಾತು ಕಿತ್ತಾಬೇಡಿ ನೀವು. ಓ ಪರವಾಗಿಲ್ಲ, ಹೆಂಗಾಡ್ತಾರೆ ನೋಡಿ ಎಷ್ಟು ಮಟ್ಟಿಗೆ. ಓ ಅಮ್ಮ, ಅವೇನ್ಗೇನು ಗೊತ್ತದ ಇದಕ್ಕೆ ಹಿಂಗೆ ಬೊಗಳ್ತಾ ಇದೀನಿ ನೀನು? ನನ್ನ ಮಗಳಿಗೆ ಯಾರ್ಕು ಹೋದಳಲ್ಲ, ಮೂರ್ಕ್ ಬಂದಳಲ್ಲ, ಅವಳ ಬಗ್ಗೆ ಮಾತಾಡಕ್ಕೆ ನಿಂಗೆ ಏನಾಗೈತೆ ಇದ್ದದು? ಯಾಕೆ ಮಾತಾಡಿ ನನ್ನ ಮಗಿಗೆ? ನನ್ನ ಮಗಿಗೆ ಏನು ಗೊತ್ತದದು? ಏನು ಗೊತ್ತಾಗಬೇಕು? ಏನು ಗೊತ್ತಾಕಿಲ್ವೇ ನಿನ್ನ ಮಗಿಗೆ? ನಿನ್ನ ಹೇಗೆ ಬೆಂಕಿ ಕಂದರು, ನಿನ್ನ ಸಣ್ಣ ಬೈಲ್ ಮುನ್ನಾಕಂದರು, ಸರಿಯಾಗಿ ಹೇಳ್ತೈತಿ ನೀನುವೇ. ಅಯ್ಯ, ನಿನ್ನ ಜನ್ಮಕ್ಕೆ ಬೆಂಕಿ ಕಂದರು, ನಿನ್ನ ಮಗಳಿಗೆ ಏನು ಗೊತ್ತಾಗ್ದ? ನೀ ನನ್ನ ಅಳಿ ಮೈನ್ ಮಾಡ್ಕೊಂಡಿದ್ಲ, ನನ್ನ ಅಳಿ ಮೈನ್ ಮಾಡ್ಕೊಂಡು ನನ್ನ ಅಳಿ ಮೈನ್ ಕಿಡ್ನಿ ಮಾರಿದ್ರಲ್ಲ ಗುರ್ಸಟ್ಟಿರೋ. ನೀವೇನೇ ಮಾತಾಡಿರಿ ನೀವು? ಏನು ಮಾತಾಡಿರಿ ನೀವು? ನನ್ನ ಮಳಿ ಮೈನ್ ಕಿಡ್ನಿಯ ಹೆಂಗ್ನೆ ಮಾರಿದ್ರಿ? ನಿಮ್ಗೆ ಅಧಿಕಾರ ಐತ್ನೆ ಮಾರಕ್ಕೆ? ಲೋಪರ್ ಮುಂಡಾರೆ, ನನ್ನ ಅಳಿ ಮೈ ಯಾವ ಚೆನ್ನಾಗಿದ್ದವನ್ನ ಕಿಡ್ನಿ ಮಾರ್ಬಿಟ್ಟು ಕಿಡ್ನಿ ಕಿತ್ಕೊಂಡ್ರಿ ಒಂದ ತೊಡಗಲಿರ. ಹಂಗೆ ಕಿತ್ಕೋಬೇಕು ಅನ್ನೋದಾದ್ರೆ ನಾವೇ ಕಿತ್ಕೊಳ್ಳೋಕಂಡೆ. ನನ್ನ ಮಗಳು ನನ್ನ ಮಗಳನ್ನ ಕಟ್ಕೊಂಡಿತಿಲ್ವಣಿ ಅವನು? ಹಾಂ, ನನ್ನ ಮಗಳಿಗೆ ದುಡ್ಡು ಬೇಕಾಗಿತ್ತಿಲ್ವಾ? ನಿಮಗೆ ಬೇಕಾಗಿತ್ತ ಗುರ್ಸಟ್ಟಿರ? ನಾಲ್ಕು ದಿವಸ ಆಂಬ್ಲಿ ಬಂದ್ರಲ್ಲ ಮನೆ ಬಕ್ಕಗೆ ಅಂದ್ಬಿಟ್ಟು ಇಸ್ಕೊಂಡಿದ್ದ ತಪ್ಪಿಗೆ ನಾನು ಅಳಿ ಮೈನ ಆಡ್ಸ್ಕೊ ಹೋದ್ರಲ್ಲ ಗುರ್ಸಟ್ಟಿರ. ಅವಳಿಗೆ ಏನು ಗೊತ್ತಾಗಕ್ಕಿಲ್ವಣಿ? ಏನು ಗೊತ್ತಾಗ್ದಾನೆ ಇದ್ದಳ್ಳಿ ಅವಳು. ನಾ ಯಾವಾಗ ಮಾತಾಡ್ರೆ ನೀವು? ಜಾಸ್ತಿ ಮಾತಾಬೇಡಿ, ನನಗೂ ಮಾತು ಬತ್ತಬೇಕತ್ತೆ. ನಾನೇನು ಸುಮ್ಮನೆ ಅಂತವ? ಸರಿ ಗಿಳಿಸ್ಬಿಡ್ತೀನಿ ನನ್ನ ಮಗಳು ಸುದ್ದಿ ಮಾತಾಡೋರು ನೀನು. ಗುರ್ಸಟ್ಟಿ, ನೀನು ಅಳಿ ಮೈನ ಯಾರನ್ನೇ ಬರಕ್ಕೆ ಕೇಳ್ದರು? ಯಾರು ಬರಕ್ಕೆ ಕೇಳ್ದರು? ಹೇಳಿದ್ಲ ನನ್ನ ಮಗಳು, ನನ್ನ ಮಗಳು ಅಂತವಳು ಪ್ರಪಂಚದ ಮೇಲಿಲ್ಲ ನನ್ನ ಮಗಳು ಅಂತವಳು. ನೀನು ಅಳಿ ಮೈ ಇಲ್ದೋದೆಲ್ಲ ಬಿಡ್ಬೋದು, ಸುಳ್ಳ ಹೇಳ್ಬೋದು ನೀವೆಲ್ಲವ. ನ್ಯಾಲ್ಗೆ ಬಿದ್ದೋಗೋಯ್ತವೆ, ನ್ಯಾಲ್ಗೆ ಬಿದ್ದೋಯ್ತವೆ ಕಣವ. ನನ್ನ ಮಗಳ ಮೇಲೆ ಇಲ್ದೋದನ್ನೇ ಮಾತಾಡಿದ್ರೆ ನನ್ನ ಮಗಳು ಆರ್ ಹೋದಳಲ್ಲ, ಮೂರ್ಗೆ ಬಂದಳಲ್ಲ, ಇವತ್ತಿಗೂ ಅದಕ್ಕೆ ಏನು ಗೊತ್ತಾಗಕ್ಕಿಲ್ಲ. ಈಗ ಮೈ ಮಾತ್ರ ಬೆಳ್ದದೆ ಹೊರ್ತು ದೇಹ ಬೆ ದೇಹ ಮಾತ್ರ ಬೆಳ್ದದೆ ಹೊರ್ತು ಬುದ್ಧಿ ಒಂಚೂರು ಬೆಳ್ದಿಲ್ಲ ಗೊತ್ತಾ? ನನ್ನ ಮಗಿಗೆ ಏನು ಗೊತ್ತಾದದ್ದು? ಏನು ಗೊತ್ತಾದದ್ದು? ಓಹೋ, ಏನು ಗೊತ್ತಾಕಿಲ್ಲ ಬಿಡವ. ಅದಕ್ಕೆ ಅಲ್ವಾ ಏನು ಗೊತ್ತಾಗ್ದ ಹೊತ್ತಿಗೆ ಹಿಂಗೆಲ್ಲವ ಕಟ್ಕೊಂಡಿರೋ ಗಂಡನ್ನು ಮಗಿನ ಬಿಟ್ಟು ಬಂದಿರೋದು ನಾಚ್ಕಕ್ಕಿಲ್ವಾ? ಅಯ್ಯಯ್ಯಯ್ಯ, ಇವರು ಹೊಸಿ ಸತ್ವಂತೆ ಇರಲ್ಲ ಕಣವ, ಭಾಳ ಸತ್ವಂತೆ. ನೀನು ಮಗಳು ಎರಡು ಮಕ್ಕಳ ಬುಡುಟು ಬಂದಿಲ್ವಾ ನಿಂದೆನ್ನೆ? ನನ್ನ ಮಗ್ ನನ್ನ ಮಗಳ ಒಂದು ಮಗಿನ ಬಿಟ್ಬಿಟ್ಟು ಬಂದವಳೆ ಕಣ್ಣೆ. ನಿನ್ನ ಮಗಳು ಎರಡು ಮಕ್ಕಳು ಬಿಟ್ಬಿಟ್ಟು ಬಂದವಳಲ್ಲ ತೊಡಗಲಿ. ಅವಳು ನೀನೇನೆ ಮಾತಾಡೋದು? ಅಯ್ಯೋ ಗುರ್ಸಟ್ಟಿ, ಇಳಿಸ್ತೀನಿ ಸರಿಯಾಗಿ ಮರ್ವದಿ ನಿನಗೆ. ಲೋಪರ್ ಮುಂಡೆ, ನನ್ನ ಮಗಳ ಬಗ್ಗೆ ಮಾತಾಡೀನಿ. ನನ್ನ ಮಗಳು ಕಾಲ್ ಸಂದಿನ ಹೋಗಿದ್ರೆ ನನ್ನ ಮಗಳು ಬುದ್ಧಿ ಕಲಿಯಕ್ಕಾಕಿಲ್ಲ ಕಣ್ಣೆ. ಅಲ್ಲ, ಈ ವಯಸ್ಸಲ್ಲಿ ಅಯ್ಯೋ ಎಮ್ ಡಿ ಸರ್ ಮದುವೆ ಆಗ್ತೀನಿ ಮದುವೆ ಆಗ್ತೀನಿ ತೆತ್ತು ನಿನ್ ಜನ್ಮಕ್ಕೆ ನಾಚಿಕೆ ಹಾಕಿವ, ನಾಚಿಕೆ ಹಾಕಿರುಣೆ. ಅಯ್ಯೋ ಅಯ್ಯೋ ಥೂ, ನೀನು ಏನು ನಾಚಿಕೆ ಹಾಕೊಂಡು ನಿನಗೆ ನಾಚಿಕೆ ಹಾಕೊಂಡು ನಿಂಗೆ ನಾಚಿಕೆ ಹಾಕಿವ? ಎಮ್ ಡಿ ಸರ್ ಬ್ಯಾಡ್ ಹೆಸರು ಮಾಡಿ ಇಟ್ಬಿಟ್ಟು ಕೋಮಕ್ಕೆ ಕಳ್ಸಿದೀಯಲ್ಲ ನೀನು. ಎತ್ತೇಳೋದು ನಂಗೆ ಗೊತ್ತು ಕಣ್ಣೆ. ವೈನ್ ಒಳ ಹಾಕೊಳಕ್ಕೆ ನೀನು ಕರ್ಕೊ ಹೋಗಿರೋದು. ನೀನೊಂದು ಮಾಡಕ್ಕೋದ್ರೆ ದೇವ್ರೊಂದು ಮಾಡ್ತದೆ ನಂಗೆ. ದೇವರು ಸರಿಯಾಗಿ ಮಾಡದೆ, ನನಗನ್ನೇ ಮಾಡಕ್ ಹೋದೆ. ಈಗ ನೋಡು ಹೆಂಗ್ ತೋರ್ತದ ದೇವ್ರು ಅಂದ್ಬಿಟ್ಟು ಅದಕ್ಕೆ ಬಂದೀನಿ. ಜೈಲಲ್ಲಿ ಮುದ್ದೆ ಮರಿ ಹೆಂಗಾಗಿರೋದು. ತೊಡಗಾಲಿ ತೊಡಗಾಲಿ ಹೋಗೋ ತೊಡಗಾಲಿ, ನಮ್ಮ ಸುದ್ದಿಗೆ ಬರ್ಬೇಡ, ನಮ್ಮ ಹಾದಿಗೆ ಬರ್ಬೇಡ ಕಣ್ ತೊಡಗಾಲಿ. ಬೇರೆ ಬೇರೆ ಹಾಕ್ಸ್ಕೊಂಡೆ ಬೇರೆ ರೂಮ್ ಗೋಣೆ ನೀನು. ನಮ್ಮ ಜೊತೆ ಇರ್ಬೇಡ. ಯಾಕೆ ಬಂದಿದ್ದೀನಿ ನಮ್ಮ ತಕೆ? ಯಾಕೆ ಬಂದಿದ್ದೆ ತೊಡಗಾಲಿ ನೀನು? ನಿನ್ನ ಮಕ ನೋಡ್ಬೇಕು ನೀ ಎದ್ದಿ ಎದ್ದಿ. ನಂಗೆ ಇಷ್ಟ ಇಲ್ಲ ಕಣೆ ನಮಗೆ. ಓಣೆ ನೀನು ಬೇರೆ ಸೆಲ್ಗೆ ಓಣೆ ಓಣೆ ಹೇಳ್ತೀನಿ ನಾನೇ ಪೊಲೀಸ್ನವ್ರಿಗೆ, ಏಳು ಬೇರೆ ತಕಾಕಿ ಅಂದ್ಬಿಟ್ಟು ಓಣೆ. ಪೊಲೀಸ್ನವ್ರಿಗೆ ಹೇಳಿಯೇ ಪೊಲೀಸ್ನವ್ರಿಗೆ ಹೇಳಿಯೇ ಮಾಡ್ಕೊಂಡಿದ್ಯಾ ಒಯ್ಯಿನ? ಎಲ್ಲ ಮಾಡ್ಕೊಂಡಿರ್ಬೇಕು ಪೊಲೀಸ್ನವ್ನ ನೀನು. ಅಕ್ಕೆ ಅಂತಿದ್ದಿ ಕಣೆ ನೀನು, ಅಕ್ಕೆ ಅಂತಿದ್ದಿ ನೀನು. ಪೊಲೀಸ್ನನ್ನ ಮಾಡ್ಕೊಂಡಿದ್ದೀಯೇನೋ? ಅಕ್ಕೆ ಅಂತಿದ್ದಿ. ಹೋಗ, ನೀನು ಹೇಗೆ ಬೆಂಕಿ ಕಣಿನ ತೊಡಗಲ್ ಬಿಡ. ನಿಮ್ಮ ಅಪ್ಪನಟಿ ಎಲ್ಲ ಕತೆ ನಿಮ್ಮ ಅಪ್ಪನಟಿ ರೂಮಿಗೆ ಬಂದಿಲ್ಲ ನನ್ನ ಕತೆ. ಓಣೆ ಬಾಯಿ ಮುಚ್ಕೊಂಡು. ನಿನ್ಗೆ ಎಷ್ಟು ಅಧಿಕಾರ ಇದ್ದೋ ಅಷ್ಟೇ ನನಗೂ ಅಧಿಕಾರ ಅದೇ ಮಾಡ್ಯಾರ ಲೋಪರ್ ಮಾಡ್ಯಾರ. ನನಗೊಂದು ದಿವಸ ನಿನ್ಗೊಂದು ದಿವಸ ಹೇಳ್ತಾನೆ ಕೇಳ್ಕೊಬಿಡಿ. ಅವನು ಮಗಳು ಒಂದು ದಿವಸ ಮನೆ ಕಳಿ, ಇನ್ನೊಂದು ದಿವಸ ನಾನು ಮನೆ ಕತ್ತೀನಿ. ಓ ಲೋಪರ್ ಗುರ್ಸಟ್ಟಿರ, ಜಾಸ್ತಿ ಮಾತಾಬೇಡಿ. ಸಾಯ ಗಂಟ್ಲುವೆ ಕೊಳಿಬೇಕು ಕಣೆ ನೀವು. ಕರ್ಕ ಹೋಯ್ತಾನೆ ಅನ್ಕೊಬಿಟ್ಟಿದ್ದೀರ ನೀವು. ಎಮ್ ಡಿ ಸರ್ ಬಂದು ಕರ್ಕ ಹೋಯ್ತಾನೆ ಅಂತ ಅನ್ಕೊಬಿಟ್ಟಿದ್ದೀರಾ. ಕನ್ಸು ಮನ್ಸಲ್ಲೂ ಇಲ್ಲ, ಕರ್ಕ ಹೋಗೂ ಇಲ್ಲ. ನಿಮ್ಗೆ ನೋಡ್ಕೊಂಡು ನಿಮ್ಮ ಕತೆ ಹೆಂಗಾಯ್ತದೆ ಅಂದ್ಬಿಟ್ಟು, ನಿಮ್ಮ ಕತೆ ಹೆಂಗಾಯ್ತದೆ ಅಂದ್ಬಿಟ್ಟು ನೋಡ್ಕೊಳ್ಳಿ. ನಿಮ್ಮ ಪರಿಸ್ಥಿತಿ ಹೆಂಗಾಯ್ತದೆ ಅಂದ್ಬಿಟ್ಟು ಆಮೇಲೆ ಗೊತ್ತಾಯ್ತದೆ ರೀ. ನಿಮಗೆ ಬೆಂಕಿ ಕಂದಾರು. ನಿಮ್ಮ ಎಮ್ ಡಿ ಸರ್ ಕರ್ಕ ಹೋಯ್ತಾನೆ ಅನ್ಕೊಂಡಿದ್ದೀರಾ? ನೋಡ್ಕೊಳ್ಳಿ, ಸಾಯ ಗಂಟ್ಲು ಇಲ್ಲೇ ಬಿದ್ದಿರ್ಬೇಕು. ನಂದೇನು ಎಮ್ ಡಿ ಸರ್ ಎದ್ಮೇಲೆ ಅವ ಮುಂದೇನು ತಪ್ಪಿಲ್ಲ ಅಂದ್ರೆ ಸಾಕು, ನಾನು ಬಿಡ್ತಾರೆ, ನಾನು ಹೋಯ್ತೀನಿ. ಯಾವತ್ತಿದ್ರು ನೀವೇ ಇರೋರು ಮುಚ್ಕೊಂಡು ನಾನು ಹೇಳ್ದಷ್ಟು ಕೇಳಿ ನೀವು. ನೀವು ಒಂದು ದಿವ್ಸ ಮನೆ ಕಡೆ, ನಾನು ಒಂದು ದಿವ್ಸ ಮನೆ ಕತ್ತೀನಿ. ಓಹೋ, ಹೇಳ್ಬಿಟ್ರಲ್ಲ ದೊಡ್ಡ ಮನ್ಸ ಇವಳು ಹೇಳ್ಬಿಟ್ಲಲ್ಲ, ಅದಕ್ಕೆ ಬಿಟ್ಬಿಡ್ತೀವಿ ನಾವು. ನಿನ್ಗೆ ಮುಂದಾಗ ಬಂದಿದ್ದವ್ರ ಕತೆ ಓಡೆ. ನಾವು ಮುಂದಾಗ ಬಂದಿದ್ದವ್ರ ಕತೆ ನಾವ್ಯಾಕನೆ ಬಿಡವ, ನಾವ್ಯಾಕೆ ಬಿಡವ? ನಾವು ನಿನ್ಗಿನ್ ಮುಂದಾಗ ಬಂದಿದ್ದು, ನೀರ್ನಲ್ಲ. ಬಂದವಳ ಇಲ್ಲಿ ಮಾತಾಡಕ್ಕೆ ಮಾತಾ ನಾಚಿಕೆ ಮಾನ ಮರುವುದಿಲ್ದಂಗೆ. ತೂ, ನಿಮ್ಮ ಜನ್ಮಕ್ಕೆ ಬೆಂಕಿ ಕಂದರು, ನಿಮ್ಮ ಸಣ್ಣ ಎತ್ತಿ ಬೈಲ್ ಮುಣ್ಣಾಕ ಅಂದರು. ಜಾಸ್ತಿ ಮಾತಾಡಿ ಹೋಗೋಣ. ಲೋಪರ್ ಮುಂಡ್ಯಾರ, ಕಿತ್ತೋದ್ ಮುಂಡ್ಯಾರ, ನಾಚಿಕೆ ಮುಂಡೆ. ಮಾನ ಮರೋದಿಲ್ಲ ಕಣೆ. ನನಗೇನು ಹೇಳಿಯೇ ನೀನು? ನನಗೇನು ಹೇಳಿಯೇ ನಿನಗೆ? ಮಾನ ಮರೋದಿಲ್ಲ. ಹೇ, ಏನ್ರಮ್ಮ ಏನ್ರಮ್ಮ ಅದು ನಾಯಿ ಕಚ್ಚಾಡ ಕಚ್ಚಾಡ್ತಿರಲ್ಲ? ಸಾ ನೋಡಿ ಸಾ, ಇವಮ್ಮ ಕಾಳಮ್ಮ ನಮ್ಮ ಕುಡ್ ಜಗಳ ಬರ್ತದೆ ಕಣ್ಸ. ನಾನ್ ಜಗಳಕ್ಕೆ ಹೋಗಿಲ್ಲ ಸಾ. ಇವರು ಬಂತಾವಿಂದ ಅವನು ಮಗಳು ಮೇಕೇರ್ಸ್ಕೊ ಬಂದವ್ರಲ್ಲ ಹಾಸಿಗೆ ಮೇಲೆ. ನನಗೆ ಏನು ಅಧಿಕಾರ ಇಲ್ವಾ ಸಾ ಇಲ್ಲಿ?
ಏನು ಜೈಲೇ ನಿಮ್ಮ ಅಪ್ಪಂದಮ್ಮ ಅಧಿಕಾರ ಕೊಡೋಕ್ಕೆ ನಿನಗೆ? ಸುಮ್ಮನೆ ಅಡ್ಜಸ್ಟ್ ಮಾಡ್ಕೊಂಡಿರೋದು ಕಲೀರಿ ನೀವು.
ಸಾ, ಇಲ್ಲಿ ಬೇಡಿ ಸರ್ ನಮಗೆ. ಇವಮ್ಮ ಒಳ್ಳೆ ಕಿರಿಕಿರಿ ಮಾಡ್ತಾಳೆ, ಒಳ್ಳೆ ಬೇರೆ ರೂಮ್ಗೆ ಹಾಕಿ ಸಾ.
ಏನಮ್ಮ, ಏರೋಪ್ಲೇನಲ್ಲಿ ಕಾಸು ಇದೆಯಾ?
ಹಂಗಲ್ಲ ಸರ್, ನಾವು ಮೊದ್ಲು ಬಂದಿದ್ದಲ್ವೇ?
ಪಿಕ್ನಿಕ್ ಬಂದಿದ್ದೀರಮ್ಮ, ಪಿಕ್ನಿಕ್ ಬಂದಿದ್ದೀರಾ? ನಾಚಿಕೆ ಆಗಲ್ಲ ನಿಮ್ಮ ಜನ್ಮಕ್ಕೆ? ಬಂದಿರೋದು ನೋಡಿದ್ರೆ ಮಾಡಬಾರ್ದು ಕೆಲಸ ಮಾಡ್ಬಿಟ್ಟು ಜೈಲು ಬಂದಿದ್ದೀರಾ. ಇಲ್ಲಿ ಬೇರೆ, ಇಲ್ಲೂ ಹೋರಾಟ ನಿಮ್ಮದು. ಛೇ, ನೋಡಿ, ಒಳ್ಳೆ ಮಾತಲ್ಲಿ ಹೇಳ್ತಾ ಇದ್ದೀನಿ, ಅಡ್ಜಸ್ಟ್ ಮಾಡ್ಕೊಂಡಿರಬೇಕು. ನೀವು ಹೇಳ್ದಂಗೆಲ್ಲ ಕೇಳೋಕ್ಕಾಗಲ್ಲ ನಾವು, ಸರಿನಾ? ಆ, ನೋಡಮ್ಮ, ನೀವಿಬ್ರು ಒಂದು ಒಂದಿನ ಮಲ್ಕೊಳ್ಳಿ, ಅವಮ್ಮ ಒಂದಿನ ಮಲ್ಕೊಳ್ಳಿ. ಏನು ಕಳಮ್ಮ?
ಹ್ಞೂ ಅಂತ ಅಪ್ಪನ ಗುರ್ತು ಮಾತು ಹೇಳಿದ್ರಿ, ನಾನು ಅದೇ ಹೇಳ್ತಾ ಇರೋದು ಇವ್ರಿಗೆ. ಅಯ್ಯೋ ಇಲ್ಲ, ಇವ್ರಿಬ್ರು ಏರ್ಸ್ಕೊ ಮನೆ ಕಳ್ರ ಅಂತ ಬಿಟ್ಬಿಡ್ತೀನಿ ನೋಡಿ ಸಾ, ಯಾವ ಥರ ಬುದ್ಧಿ ಕಲ್ತಾರೆ ಅಂದ್ಬಿಟ್ಟು.
ಇವಾಗ ಹೇಳಿದ್ದೀನಲ್ಲ, ಬಾಯಿ ಮುಚ್ಚಮ್ಮ ನೀನು. ಎಷ್ಟು ಮಾತಾಡ್ತೀಯ ನೀನು?
ಹಂಗೆ ಸರ್, ನಿದ್ದೆ ಕೊಡಕ್ಕಿಲ್ಲ, ಏನೇನೋ ಮಾತಾಡ್ತಾಳ ಹಂಗೆ ಹಿಂಗೆ ಅನ್ಕೊಂಡು ನಮ್ಗೆ ತಲೆ ತಿಂತಾಳೆ ಸರ್. ಹುಸಿ ಮಾತಾ ಕಮ್ಮಿ ಮಾಡಕ್ಕೆ ಹೇಳಿ, ನಮ್ಗೆ ನೆಮ್ಮದಿಗಿರ್ಬೇಡ. ಗೊರ್ಕೆಯ ಇಡೀ ಜೈಲು ಕೆಲಸ ಗೊರ್ಕೆ ಬಿಡ್ತಾಳೆ. ನಮ್ಗೆ ಆಯ್ಕಿಲ್ಲ, ನಮ್ಗೆ ಇವ್ರು ಕುಟೆ ಮನೆ ಕಳಕ್ಕೆ ಸರ್, ಭಾಳ ಹಿಂಸೆ ಆಯ್ತದ ನಮ್ಗೆ. ಏನ್ ಬೆಳಗ ಅಲ್ಲಿ ಗೊರ್ಕೆ ಹೊಡೆದು ಹೊಡೆದು ಮುಳುಗ್ತಾಳೆ, ನಮ್ಗೆ ಆತ್ಕಿಲ್ಲ ನಮ್ಗೆ. ಇವಳು ಮೂಗೆ ಬಾಯಿಗೆಲ್ಲ ಬಟ್ಟೆ ತುರ್ಕ ಮನೆ ಕತ್ತಾಳೆ, ಇವಳು ಗೊರ್ಕೆ ಹೊಡಿಕಿಲ್ಲ, ನಾನು ಒಬ್ಳೆ ಬಟ್ಟೆ ಗೊರ್ಕೆ ಹೊಡೆಯೋದು. ನೋಡಿ ಸಾ, ನೋಡಿ ಹಂಗಾಡ್ತಾರೆ ಅಂದ್ಬಿಟ್ಟು ನನಗೂ ಬೇಡ ಸರ್, ಇವ್ರನ್ನ ಬೇರೆ ರೂಮ್ಗೆ ಹಾಕಿ ಸಾ, ನಾನು ಒಬ್ಳೆ ಸಪ್ರೇಟ್ ಆಗಿರ್ತೀನಿ.
ಏಯ್ ಮುಚ್ಚಮ್ಮ ಬಾಯ್ನ, ನೀವು ಹೇಳ್ದಂಗೆ ನಾವು ಕೇಳೋದಲ್ಲ. ನೋಡಿ, ಜಾಸ್ತಿ ಮಾತಾಡಿದ್ರೆ ನಿಮಗೆ ಸರಿಯಾದ ಕೆಲಸ ಆಗೋಗುತ್ತೆ. ರಿಮೈಂಡ್ ರಿಮೈಂಡ್ ಎತ್ತಿಸ್ಬಿಡ್ತೀನಿ ಲೇಡಿ ಕಾನ್ಸ್ಟೇಬಲ್ಗೆ ಹೇಳಿ. ಬಾಯಿ ಮುಚ್ಕೊಂಡು ಸುಮ್ಮನೆ ಇರಬೇಕು, ಇಲ್ಲಾಂದ್ರೆ ನಾನು ಸುಮ್ಮನೆ ಇರಲ್ಲ ನಾನು. ಏನು ನಿಮ್ಮದೇ ಗಲಾಟೆ ಜಾಸ್ತಿ ಆಗಿದೆ ಅಂತೆ ಎಲ್ಲ ಕಂಪ್ಲೇಂಟ್ ಮಾಡ್ತಾ ಇದ್ದಾರೆ. ಏನಮ್ಮ ನಿಮ್ಮದು? ನೋಡಿ, ಇದೇ ಥರ ಕಂಪ್ಲೇಂಟ್ ಮಾಡಿದ್ರೆ ಇನ್ನೂ ಐದೈದು ವರ್ಷ ಮುಂದಕ್ಕೆ ಹೋಗುತ್ತೆ ಗೊತ್ತಾ ಶಿಕ್ಷೆ.
ಹಾ ಸರಿ ಸರ್, ಬೇಡ ಸರ್. ಸರ್ ಅವ ಅಮ್ಮನ್ ಬೇಕಾದ್ರೆ ಹೆಚ್ಚಿಸಿ, ನಮಗ್ ಬೇಡ sir. Sir M D sir ಹೆಂಗಿದಾರೆ sir?
M D sir coma ಕೊಟ್ಟಾಗಿದ್ದಾರಮ್ಮ. ಅವ್ರಿಗೇನು ಪ್ರಾಬ್ಲಮ್ ಆಗಿದೆ ಅಂತ ಡಾಕ್ಟ್ರಿಗೆ ಹೇಳೋಕ್ಕಾಗ್ತಾ ಇಲ್ಲ. ಅವ್ರು ಬದುಕ್ತಾರ ಸಾಯ್ತಾರ ಅಂತಲೂ ಹೇಳೋಕ್ಕಾಗ್ತಾ ಇಲ್ಲ. ಆ ಥರ ಪ- ಸ್ಥಿತಿಲಿದ್ದಾರೆ ಅವರು. ಅವ್ರು ಎದ್ದಳ ಗಂಟೆ ಯಾವುದೇ ಏನೂ ಹೇಳೋಕ್ಕಾಗಲ್ಲ. ಕಳಮ್ಮ, ಅಲ್ಲಿ ಗಂಟೆ ನೀವು ಅಡ್ಜಸ್ಟ್ ಮಾಡ್ಕೊಂಡಿರಲೇಬೇಕು.
ಏನು ಅಡ್ಜಸ್ಟ್ ಮಾಡ್ಕೊಳ್ಳೋದು ಕಾಣಕನ್ಸ, ಈ ತೊಡಗಲ್ ಮುಡಲ್ ಕೂಡ ಸೇರ್ಕೊಬಿಟ್ಟು ನಮಗೆ ಆಯ್ತಲ್ಲ ಕನ್ಸ. ಇಲ್ಲಿ ನೆಮ್ಮದಿ ಕೊಡ್ತಲ್ಲ, ಒಂದು ಮನೆ ಕಳಕ್ ನೆಮ್ಮದಿ ಕೊಡಕ್ಕಿಲ್ಲ, ಒಂದು ತಿನ್ನ ಕುಣಕ್ ನೆಮ್ಮದಿ ಕೊಡಕ್ಕಿಲ್ಲ. ಇವ್ರದ ಆರ್ಬಟಾಗ ಹೋಗೋದು ಇಲ್ಲಿ ನೆಮ್ಮದಿ ಕೊಡಕ್ಕಿಲ್ಲ ನನ್ನ ಸಾವಂತಿ ಮಕ್ಕಳು. ಏನ್ ಮಾಡ್ಬೇಕು ಹೇಳಿ ಮತ್ತೆ?
ಏಯ್ ಮುಚ್ಚಮ್ಮ ಬಾಯ್ನ, ಎಷ್ಟು ಮಾತಾಡ್ತೀಯಾ? ಏನಾದರೂ ವಾಯ್ಸ್ ಹೊರಗಡೆ ಬಂದರೆ ಬೆಂಡೆ ಬ್ರೇಕ್ ಹಾಕ್ಬಿಡ್ತೀನಿ. ಕೆಲಸ ಕೆಲಸ ಮಾಡಬೇಕಾಗುತ್ತೆ ಜೈಲಲ್ಲಿ. ಒಕ್ಕಡೆಯಿಂದ ಎಲ್ಲ ಕಡೆ ಕಸ ಹಾಯಿಸ್ತೀನಿ.
ಅಯ್ಯೋ ಬೇಡಿ ಸರ್, ಹೋಗಿ ಸರ್, ನಾವೇನು ಮಾತಾಡಕ್ಕಿಲ್ಲ. ಅಯ್ಯೋ ಹೋಗಿ ಸರ್, ಮಾತಾಡೇನ್ ಬರ್ತಿತ್ತು, ಮಾತಾಡಕ್ಕಿಲ್ಲ ಕತೆ. ಏನ್ ಜನಗಳು ಏನೋ. ಕುತ್ಕ ಕುತ್ಕಣೆ, ನೀನು ಬಾಳ ಬಾರಿಕೆ ಕತೆ, ಜಾಸ್ತಿ ಮಾತಾಡಬೇಡ. ಅಲ್ಲ ಮುಡಿಯೋಕೆ ನಾಚಿಕೆ ಮನ ಮರುದಿ ಇಲ್ವಾ? ಸವೆ ಸವೆಲ್ ಬೊಗಳು ಬರ್ಲ ನೋಡಿತೀನಿ.
ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.